ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಜಂಟಿ ಆಯುಕ್ತರ ಸಂಚಾರದವರ ಸೂಚನೆ ಮೇರೆಗೆ ನಾವು ಎಲ್ಲ ಕಡೆ ಸ್ಕೂಲ್ ಬಸ್ಸಸ್ಸಲ್ಲಿ ಶಾಲಾ ಮಕ್ಕಳನ್ನು ಸಾಗಿಸುವಂಥ ವಾಹನಗಳಲ್ಲಿ ಮದ್ಯಪಾನ ಮಾಡುವಂಥ ಒಂದು ಪ್ರಕರಣ ಪತ್ತೆ ಮಾಡುವ ದೃಷ್ಟಿಯಿಂದ ಒಂದು ವಿಶೇಷ ಕಾರ್ಯಾಚರಣೆಯನ್ನು ಮಾಡಿದ್ವಿ. ಅದರಲ್ಲಿ ನಮ್ಮ ಎಲ್ಲ ಸ್ಟೇಷನ್ಸಲ್ಲಿ ನಾವು ಒಂದು ಡಿ ಡಿ ಇದನ್ನು ಮೆಷಿನಿಂದ ಚೆಕ್ ಮಾಡುವಂಥ ಸಂದರ್ಭದಲ್ಲಿ ಒಟ್ಟು ಒಂದು ಸಾವಿರಕ್ಕೂ ಮೇಲೆ ವೆಹಿಕಲ್ಸನ್ನು ಚೆಕ್ ಮಾಡಿದಾಗ ಸುಮಾರು ಒಂಬತ್ತು ವಾಹನಗಳಲ್ಲಿ ಅವರು ಮದ್ಯಪಾನ ಮಾಡಿರೋದು ನಮ್ಮ ವಿಭಾಗದಲ್ಲಿ ಕಂಡುಬಂದಿದೆ. ಸೊ ಅವ್ರದ್ದು ಏನಿದೆ, ನಾವು ಅವ್ರ ಮೇಲೆ ಕಾನೂನು ಕ್ರಮವನ್ನು ಕೈಗೊಂಡಿದ್ದೀವಿ. ಆಮೇಲೆ ಅವರ ಡಿ ಎಲ್ ಕ್ಯಾನ್ಸಲ್ ಮಾಡಲಿಕ್ಕೂ ಕೂಡ ಆರ್ ಟಿ ಒಗೆ ನಾವು ಬರಿತಾ ಇದ್ದೀವಿ.
ಸರ್, ಇದು ಶಾಲೆಗಳ ಮೇಲೆ ಏನಾದ್ರು ಕ್ರಮ ಆಗುತ್ತೆ ಸರ್? ಇಲ್ಲ ಶಾಲಾ ಮಕ್ಕಳು.
ಅಲ್ಲ, ಶಾಲೆ ಈಗ ಕೆಲವೊಂದು ಏನಿರ್ತಾವ ಅಂದ್ರೆ ಕೆಲವೊಂದು ಶಾಲೆಗಳದ್ದು ವಾಹನಗಳಿರ್ತವೆ, ಕೆಲವೊಂದು ಪ್ರೈವೇಟ್ ಆಗಿ ಅವ್ರು ರನ್ ಮಾಡ್ತಾ ಇರ್ತಾರೆ. ಅಂದ್ರೆ ಶಾಲೆ ಅವರು ನಮಗೂ ಅದಕ್ಕೆ ಸಂಬಂಧ ಇಲ್ಲ, ಅವರು ಶಾಲಾ ಮಕ್ಕಳನ್ನ ಕರ್ಕೊಂಡು ಹೋಗೋದು ಮಾಡ್ತಾರೆ. ಸೊ ನಾವು have to check ಅದರಲ್ಲಿ ಎಷ್ಟು ಶಾಲೆದ್ದು ವಾಹನಗಳಿದೆ, ಎಷ್ಟು ಪ್ರೈವೇಟ್ ಆಗಿ ರನ್ ಆಗ್ತಾ ಇದೆ.
ಅಂದ್ರೆ ಸರ್, ಪ್ರೈವೇಟ್ ವೆಹಿಕಲ್ಸ್ ಏನಿರುತ್ತೆ, ಅಂದ್ರೆ ಸ್ಕೂಲ್ ವ್ಯಾನ್ಸ್, ಅಲ್ಲಿ ಅಡ್ಮಿಟ್ ಅಡ್ಮಿಷನ್ ಡಿಪಾರ್ಟ್ಮೆಂಟ್ ಇರುತ್ತೆ, ಆಡಳಿತ ಮಂಡಳಿ ಅವರೇ ಮೇಂಟೈನ್ ಮಾಡೋದು ಇರ್ತಾರೆ.
ಅಲ್ಲ, ಅವರಿಗೂ ನಾವು ಇದು ಮಾಡ್ಬೋದು, ಅವರಿಗೆ ಒಂದು ವಾರ್ನಿಂಗ್ ಕೊಡುವಂಥದ್ದು, ಮತ್ತೆ ಅವರಿಗೆ ಇದನ್ನ ಪರಿಶೀಲನೆ ಮಾಡೋ ಥರ ಸೂಚನೆಗಳನ್ನ ಕೊಡ್ಬೋದು. ಇದನ್ನು ನಾವು ಚೆಕ್ ಮಾಡ್ಬೇಕು.
ಸರ್, ಇದಕ್ಕೂ ಮುಂಚೆನೂ ಇದೇ ತರ ಅನೇಕ ಸ್ಕೂಲ್ಗಳ ಡ್ರೈವರ್ಗಳು ಇದೇ ರೀ- ಇದೇ ರೀತಿ ಮಾಡ್ತಾ ಇದ್ರು, ಡ್ರಿಂಕ್ ಮಾಡೋದು. ಈ ವಾರ್ನಿಂಗ್ ಕೊಡ್ಬೋದಲ್ಲ ಸರ್ ಅವ್ರಿಗೆ? ಏನಾದ್ರು ಸ್ಕೂಲ್ ಆಡಳಿತ ಮಂಡಳಿಗೆ ನೋಟಿಸ್ ಕೊಡೋದು.
ಅದೇ ಸ್ಕೂಲ್ ಇದ್ರೆ ನಾವು can write to them, ಈ ಥರ ನಡೀತಾ ಇದೆ, ನೀವು ಅದ್ರ ಮೇಲೆ ಚೆಕ್ ಮಾಡ್ಬೋದು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.